ॐ श्री परमात्मने नमः। अथ प्रथमोऽध्यायः।
ನಿಮಿತ್ತಾನಿ ಚ ಪಶ್ಯಾಮಿ ವಿಪರೀತಾನಿ ಕೇಶವ ನ ಚ ಶ್ರೇಯೋನುಪಶ್ಯಾಮಿ ಹತ್ವಾ ಸ್ವಜನಮಾಹವೇ. ನ ಕಾಂಕ್ಷೆ ವಿಜಯಂ ಕೃಷ್ಣ ನ ಚ ರಾಜ್ಯಂ ಸುಖಾನಿ ಚ ಕಿಂ ನೋ ರಾಜೇನ ಗೋವಿಂದ ಕಿಂ ಭೋಗೈರ್ಜೀವಿತೇನ ವಾ. ಯೇಷಾಮರ್ತೆ ಕಾಂಕ್ಷಿತಂ ನಃ ರಾಜ್ಯಂ ಭೋಗಾ ಸುಖಾನಿ ಚ ತ ಇಮೇವ ಸ್ಥಿತಾ ಯುದ್ಧೇ ಪ್ರಾಣಾಂಸ್ತ್ಯಕ್ತ್ವಾ ಧನಾನಿ ಚ. ಆಚಾರ್ಯಾಃ ಪಿತರಃ ಪುತ್ರಾಸ್ತಥೈವ ಚ ಪಿತಾಮಹಾಃ ಮಾತುಲಾಃ ಶ್ವಶುರಾಃ ಪೌತ್ರಾಃ ಶ್ಯಾಲಾ ಸಂಬಂಧಿನಸ್ತಥಾ. ಏತಾನ್ ಹಂತುಮಿಚ್ಛಾಮಿ ಘ್ನತೋಪಿ ಮಧುಸೂದನ. ಅಪಿ ತ್ರೈಲೋಕ್ಯರಾಜ್ಯಸ್ಯ ಹೇತೋ ಕಿಂ ನು ಮಹೀಕೃತೆ.
ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. 31ನೇ ಶ್ಲೋಕದಲ್ಲಿ, ಹೇ ಕೇಶವ, ನಾನು ಇಲ್ಲಿ ಆಗುತ್ತಿರುವಂಥ ಶಕುನಗಳನ್ನು ನೋಡಿದರೆ ಇವೆಲ್ಲ ಅಪಶಕುನಗಳ ಹಾಗೆ ಕಾಣ್ತಾ ಇದೆ. ಯುದ್ಧದಲ್ಲಿ ಸ್ವಜನರನ್ನು ಕೊಂದು ಶ್ರೇಯಸ್ಸನ್ನು ಕೂಡ ನಾವು ಕಾಣಲು ಸಾಧ್ಯವಿಲ್ಲ ಅಂತ ಈ 31ನೇ ಶ್ಲೋಕದಲ್ಲಿ ಹೇಳ್ತಾರೆ. ಇಲ್ಲಿ ನಿಮಿತ್ತಾನಿ ಚ ಪಶ್ಯಾಮಿ ವಿಪರೀತಾನಿ ಕೇಶವ ಅಂತ ಹೇಳೋದರ ಅರ್ಥ, ಹೇ ಕೇಶವ, ನನಗೆ ಎಲ್ಲ ಕಡೆಗಳು ಈ ಶಕುನಗಳನ್ನು ನೋಡಿದರೆ ಯಾಕೋ ನನಗೆ ಉತ್ಸಾಹನೇ ಹೋಗ್ತಾ ಇದೆ, ಯುದ್ಧದ ಉತ್ಸಾಹ ಉಳಿದಿಲ್ಲ. ಕಾರಣ ಏನಂತಂದರೆ ಇಲ್ಲಿ ಸಂಕಲ್ಪ ವಿಕಲ್ಪಗಳನ್ನು ನೋಡಿದಾಗ ನನಗೆ ಯಾವುದೂ ಒಳ್ಳೆಯದನ್ನು ಪರಿಣಾಮ ಕಾಣ್ತಾ ಇಲ್ಲ ಅಂತ ಹೇಳ್ತಾನೆ. ಒಂದು ಕಡೆಗೆ ನನ್ನ ಅವಯವಗಳು ಶಿಥಿಲವಾಗಿ, ಬಾಯಿ ಒಣಗಿ, ನನ್ನ ಶರೀರದಲ್ಲಿ ನಡುಕ ಉಂಟಾಗಿ, ರೋಮ ರೋಮಗಳು ನಿಮಿರೆದ್ದು ಕೈಯಿಂದ ಗಾಂಡೀವ ಧನುಸ್ಸು ಜಾರಿ ಬಿದ್ದು ಹೋಗ್ತಾ ಇದೆ. ನನಗೆ ಅಸಮರ್ಥನಾಗಿದ್ದೀನಿ, ನಿಲ್ಲೋಕ್ಕಾಗ್ತಾ ಇಲ್ಲ ಅಂತ ಹೇಳ್ತಾನೆ. ಇನ್ನೊಂದು ಕಡೆಗೆ ಇಲ್ಲಿ ಉಲ್ಕಾಪಾತ ಆಗ್ತಾ ಇದೆ, ಗ್ರಹಣಗಳು ತಪ್ಪಿ ಆಗ್ತಾವೆ, ಭೂಕಂಪ ಆಗ್ತಾ ಇದೆ, ಪಶು ಪಕ್ಷಿಗಳು ಕರ್ಕಶವಾಗಿ ಕೂಗ್ತಾ ಇವೆ, ಇನ್ನು ಚಂದ್ರನ ಕಪ್ಪು ಕಲೆ ಅಳಿಸಿ ಹೋಗ್ತಾ ಇದೆ, ಮೋಡಗಳಿಂದ ರಕ್ತದ ಮಳೆ ಬೀಳ್ತಾ ಇದೆ ಅಂತ ಹೇಳ್ತಾನೆ. ಅಂದರೆ ತನ್ನ ಮನಸ್ಸಲ್ಲೂ ಸರಿಯಿಲ್ಲ, ಹೊರಗಡೆಗೆ ಪ್ರಕೃತಿಯಲ್ಲೂ ಸರಿ ಇಲ್ಲ ಅಂತ ಹೇಳ್ತಾನೆ. ಇಲ್ಲಿ ನಾವು ವೈಜ್ಞಾನಿಕವಾಗಿ ನೋಡಿದರೆ ಯಾವಾಗ ಆಪತ್ತು ಎದುರಾಗಿರುತ್ತೋ, ಭಯಂಕರವಾದ ಕಷ್ಟ ಇರುತ್ತೋ, ಆವಾಗ ನಮ್ಮ ಮೆದುಳಿನಿಂದ ಫೈಟ್ ಆರ್ ಫ್ಲೈಟ್ ಹಾರ್ಮೋನ್ಸ್ ಅಂತೀವಿ. ಅಂದರೆ ಎದುರಿಗಿರೋದಕ್ಕೆ ಎದುರಿಸೋ, ಇಲ್ಲ ಅಲ್ಲಿಂದ ಪಲಾಯನ ಮಾಡು. ಈ ಹಾರ್ಮೋನ್ಗಳು 400 ಪಟ್ಟು ಹೆಚ್ಚು ಬೆಳೆಯುತ್ತೆ. ಅಂದರೆ ಇದಕ್ಕೆ ಕೆಟಕೋಲಮಿನ್ಸ್, ಕಾರ್ಟಿಸಾಲ್ ಅಂತೀವಿ. ಆ ಕೆಟಕೋಲಮಿನ್ಸು ಕಾರ್ಟಿಸಾಲ್ ಉತ್ಪತ್ತಿಯಾದಾಗ ಮೈ ನಡ್ಕ ಬರೋದು, ಎದೆ ಡಬಡಬ ಅನ್ನೋದು, ಭಯ ಆಗೋದು, ಬೆವರು ಬರುತ್ತೆ. ಇದರಿಂದ ಎರಡು ಪರಿಣಾಮ ಆಗುತ್ತೆ. ಒಂದು, ವೀರಭದ್ರನ ಅವತಾರ ತಾಳಿ ಅವರು ರೋಷದಿಂದ ಮುನ್ನುಗ್ಗಿ ಯುದ್ಧಕ್ಕೆ ಹೋಗ್ತಾರೆ, ಇಲ್ಲ ಅವರು ಅಲ್ಲಿಂದ ಪಲಾಯನ ಮಾಡ್ತಾರೆ. ಹಾಗಾಗಿ ವೈಜ್ಞಾನಿಕವಾಗಿ ಕೂಡ ಇದನ್ನು ಹೇಳಿರೋದ್ರಿಂದ ನಾವು ಇಲ್ಲಿ ಯಾವ್ಯಾವ ಲಕ್ಷಣಗಳು ಅರ್ಜುನನಲ್ಲಿ ಕಾಣ್ತಾ ಇವೆಯಲ್ಲ ಅವೆಲ್ಲವೂ ಕೂಡ ಸರ್ಜ್ ಆಫ್ ಕ್ಯಾಟಕೊಲಮಿನ್ಸ್ ಆ್ಯಂಡ್ ಕಾರ್ಟಿಸೋಲಿಂದ ಅಂತ ಹೇಳ್ಬೋದು. ಇನ್ನು ಹೊರಗಡೆ ಅಪಶಕುನವನ್ನು ನೋಡೋದ್ರ ಜೊತೆಗೆ ಅವನಿಗೆ ಈ ಮುಂದೆ ಅನಿಷ್ಟದ ಸೂಚನೆ ಆಗಿದೆ ಅಂತ ಅವನು ಹೇಳ್ತಾನೆ. ನ ಚ ಶ್ರೇಯೋ ನುಪಶ್ಯಾಮಿ ಮಹತ್ವ ಸ್ವಜನಮಾಹವೇ ಅಂತ ಹೇಳ್ತಾನೆ. ಯುದ್ಧದಲ್ಲಿ ನಮ್ಮ ಕುಟುಂಬದವ್ರನ್ನೇ ಕೊಲ್ಲೋದ್ರಿಂದ ಏನು ಲಾಭ ಆಗ್ತಾ ಇದೆ? ನನಗೆ ತ್ರಿಲೋಕ ಸಿಕ್ಕರೂ ಕೂಡ ಅದು ಪ್ರಯೋಜನ ಇಲ್ಲ. ಯಾಕಂದರೆ ಇದು ತಮ್ಮ ಕುಲದವ್ರನ್ನ ನಾಶ ಮಾಡಿದಂಥ ಅತ್ಯಂತ ಪಾಪಿ ಕೃತ್ಯ ಆಗಿರೋದ್ರಿಂದ ನಮಗೆ ಪಾಪ ತಟ್ಟಿ ನಾವು ನರಕಕ್ಕೆ ಹೋಗ್ತೀವಿ ಹೊರತಾಗಿ ಒಳ್ಳೆಯದಾಗೋದಿಲ್ಲ ಅಂತ ಅರ್ಜುನ ಹೇಳ್ತಾನೆ. ನಿಮಿತ್ತಾನಿ ಪಶ್ಯಾಮಿ ಮತ್ತು ಶ್ರೇಯ ಅನುಪಶ್ಯಾಮಿ ಅಂತ ಎರಡನ್ನ ಹೇಳ್ತಾನೆ. ಅರ್ಜುನನಿಗೆ ಒಂದು ಶಕುನಗಳನ್ನು ನೋಡಿ ತನ್ನ ವಿಚಾರ ರೀತಿ ಯುದ್ಧದಿಂದ ಪರಿಣಾಮದ ಭಯ ಹತ್ತಿದೆ. ಇನ್ನೊಂದು ಕಡೆಗೆ ಇದು ಜಗತ್ತಿಗೆ ಲೋಕಕ್ಕೂ ಕೂಡ ಹಿತಕಾರಿ ಆಗೋದಿಲ್ಲ, ಇಷ್ಟೊಂದು ಜನರು ಸಾವಾಗುತ್ತಲ್ಲ ಅಂತ ಹೇಳ್ತಾನೆ. ಇನ್ನು ಮುಂದಿನ 32ನೇ ಶ್ಲೋಕದಲ್ಲಿ ಅವನು ಮುಂದೆ ಬರೆದು ಹೇಳ್ತಾನೆ, ಹೇ ಕೃಷ್ಣ, ನಾನು ವಿಜಯವನ್ನು ರಾಜ್ಯವನ್ನು ಬಯಸುವುದಿಲ್ಲ ಮತ್ತು ಸುಖವನ್ನೂ ಬಯಸುವುದಿಲ್ಲ. ಹೇ ಗೋವಿಂದ, ನನಗೆ ರಾಜ್ಯದಿಂದಾಗಲಿ ಭೋಗಗಳಿಂದಾಗಲಿ ಅಥವಾ ಬದುಕಿನಿಂದ ಯಾವುದೇ ಲಾಭ ಇಲ್ಲ, ನನಗೆ ಬೇಡ ಅಂತ ಹೇಳ್ತಾನೆ. ನ ಕಾಂಕ್ಷೆ ವಿಜಯಂ ಕೃಷ್ಣ ನ ಚ ರಾಜ್ಯಂ ಸುಖಾನಿ ಚ ಅಂತ. ನನಗೆ ರಾಜ್ಯದ ಲೋಭನೂ ಇಲ್ಲ, ನನಗೆ ದುಃಖ ಸುಖದ ಅನುಭವ ಮಾಡಬೇಕನ್ನೋ ಒಂದು ಆಸೆಯೂ ಇಲ್ಲ. ಹಾಗಾಗಿ ರಾಜ್ಯ ಭೋಗಗಳ ಯಾರ ಉಪಯೋಗಕ್ಕೆ ಬರುತ್ತವೆ, ಯಾಕಾಗಿ ನಾವು ಯುದ್ಧ ಮಾಡಬೇಕು ಅನ್ನೋ ಪ್ರಶ್ನೆಯನ್ನು ಕೇಳ್ತಾನೆ. ಇನ್ನು 33ನೇ ಶ್ಲೋಕದಲ್ಲಿ ಹೇಳ್ತಾನೆ, ಯಾರಿಗಾಗಿ ಈ ರಾಜ್ಯದ ಭೋಗಗಳನ್ನು ಮುಖದ ಮತ್ತು ಸುಖದ ಬಯಕೆ ಇದೆಯೋ ಅವರೆಲ್ಲರೂ ತಮ್ಮ ಪ್ರಾಣ ಕಳ್ಕೊಂಡಾಗ, ಧನದ ಆಸೆ ಇಲ್ಲದೆ ಅವರು ನಿಂತ್ಕೊಂಡಾಗ ನಾವು ಅವರನ್ನು ಸಾಯಿಸೋದ್ರಿಂದ ಏನು ಲಾಭ ಅಂತ ಕೇಳ್ತಾನೆ. ಇನ್ನು ಮುಂದೆ 34, 35ನೇ ಶ್ಲೋಕದಲ್ಲಿ ಅವನು ಮುಂದುವರಿಸಿ ಹೇಳ್ತಾನೆ, ಆಚಾರ್ಯರು, ತಂದೆಯರು, ಮಕ್ಕಳು, ಮೊಮ್ಮಕ್ಕಳು ಇವರೆಲ್ಲರೂ ಇದ್ದಾಗ, ಅಜ್ಜಂದರು, ಮಾವಂದರು, ಹೆಣ್ಣು ಕೊಟ್ಟ ಮಾವಂದರು, ಮೊಮ್ಮಕ್ಕಳು ಇವರೆಲ್ಲರನ್ನ ನೋಡಿದಾಗ ಇವರನ್ನು ನಾವು ಹೇಗೆ ಕೊಲ್ಲಕ್ಕಾಗತ್ತೆ ಭಗವಂತ ಅಂತ ಕೇಳ್ತಾನೆ. ಇದಕ್ಕೆ ಕಾಮನೆ ಭಾಳ ಮುಖ್ಯ ಅಂತ. ಬಹುಶಃ ನಾವು ಭಗವಂತನು 16ನೇ ಅಧ್ಯಾಯದಲ್ಲಿ 21ನೇ ಶ್ಲೋಕದಲ್ಲಿ ಕಾಮ, ಕ್ರೋಧ, ಲೋಭ ಈ ಮೂರು ನರಕದ ದ್ವಾರಗಳಾಗಿವೆ ಅಂತ ಹೇಳ್ತಾನೆ. ಬಹುಶಃ ನಾವು ಎಲ್ಲರೂ ಅಂದ್ಕೊಂಡಂಗೆ ಆಸೆ ದುಃಖಕ್ಕೆ ಮೂಲ ಕಾರಣ ಅಂತ ಬುದ್ಧ ಹೇಳ್ದ ಅಂತ. ಆದರೆ ಬುದ್ಧನಿಗಿಂತೂ 3000 ಮೊದಲು ಕೃಷ್ಣ ಪರಮಾತ್ಮ ಹೇಳಿದ್ದಾನೆ. ಕಾರಣ ಏನಂದರೆ ಈ ಕಾಮ ಅನ್ನೋದಿದೆಯಲ್ಲ, ಆ ಕಾಮದಿಂದಲೇ ಕ್ರೋಧ, ಲೋಭ ಎರಡೂ ಹುಟ್ಟೋದು. ಹಾಗಾಗಿ ಆ ಮೂರು ಕೂಡ ನರಕಕ್ಕೆ ಹೋಗಲು ಕಾರಣ ಆಗತ್ತೆ ಅಂತ ನರಕದ ದ್ವಾರ ಅಂತ ಹೇಳ್ತಾನೆ. ಇಲ್ಲಿ ನಾವು ಕಾಮ ಅರ್ಥಾತ್ ಎರಡು ಥರ, ಇಷ್ಟದ ಪ್ರಾಪ್ತಿಯಾಗೋದು, ಅನಿಷ್ಟದ ನಿವೃತ್ತಿ, ಎರಡೂ ಕೂಡ ಕಾಮದಿಂದ ಬರಬಹುದು. ಹಾಗಾಗಿ ಇಲ್ಲಿ ಇಷ್ಟದ ಪ್ರಾಪ್ತಿ ಅಂದರೆ ಆ ಹಣ ಸಂಗ್ರಹಿಸೋದು, ಸಂಪಾದನೆ ಮಾಡೋದು, ಮನೆ ಮಾಡೋದು, ಹೊಲ ಮಾಡೋದು, ಸುಖ ಅನುಭವಿಸೋದು, ಇವೆಲ್ಲವೂ ಕೂಡ ಇಷ್ಟದ ಪ್ರಾಪ್ತಿಯಾಗತ್ತೆ. ಇನ್ನು ಅನಿಷ್ಟದ ಅಂತಂದರೆ ನಿವೃತ್ತಿ ಅಂತಂದರೆ ಇನ್ನೊಬ್ಬರಿಗೆ ಮೋಸ ಮಾಡಿ ಅವ್ರಿಗೂ ಹೊಡೆದು ಅವ್ರಿಗೆ ಕೊಂದು ಅವ್ರನ್ನಿಂದ ಎಲ್ಲ ಕಿತ್ಕೊಳ್ಳೋದಿದೆಯಲ್ಲ, ಅದು ಅನಿಷ್ಟದ ನಿವೃತ್ತಿ ಅಂತ. ಈ ಅನಿಷ್ಟದ ನಿವೃತ್ತಿ ಅಂತಂದರೆ ತನ್ನ ಕ್ರೋಧದ ಫಲವಾಗಿ ಅವನು ಪ್ರಾಪ್ತಿ ಮಾಡೋಕ್ಕೆ ಹೋಗುವಂಥದ್ದಲ್ಲಿ ಲೋಭ ಹೆಚ್ಚಾಗತ್ತೆ. ಲೋಭ ಹೆಚ್ಚಾದಾಗ ಅವನ ಕ್ರೋಧದಿಂದ ಲೋಭದಿಂದ ಮಾಡುವಂಥ ಎಲ್ಲ ಕೆಟ್ಟ ಕೆಲಸಗಳು ಅಲ್ಲಿ ಬರೋದ್ರಿಂದ ಇದು ಯಾವುದೇ ಕೂಡ ಪ್ರಯೋಜನಕ್ಕೆ ಬರೋದಿಲ್ಲ. ಯುಧಿಷ್ಠಿರನ ಪ್ರಕಾರ ಧರ್ಮಿಷ್ಠನಾಗಿರಬೇಕು, ಆದರೆ ದುರ್ಯೋಧನನ ಪ್ರಕಾರ ಅವನು ಅನಿಷ್ಟ ನಿವೃತ್ತಿಗೆ ಒಳಗಾದವನು, ಅವನು ಸಿಟ್ಟಿಗೆ ಹೋದಂಥವನು. ಆದ್ದರಿಂದ ನಮಗೆ ಅಂಥದ್ದು ಬೇಡ ಅಂತ ಹೇಳ್ತಾನೆ. ಇನ್ನು ಎರಡು ಕಡೆಗೆ ಅಪಿ ಅನ್ನೋ ಪದವನ್ನು ಬಳಸ್ತಾನೆ. ಹಾಗಾಗಿ ಇಲ್ಲಿ ಅಪಿ ಅಂತಂದರೆ ನನಗೆ ಮತ್ತೆ ಇನ್ಯಾವುದರ ಆಸೆಯೂ ಇಲ್ಲ, ನನಗೆ ಇವ್ರನ್ನ ಕೊಲ್ಲಬೇಕು, ಅದರಿಂದ ಸ್ವಾರ್ಥದಿಂದ ನಾನು ಏನಾದರೂ ಪಡಿಬೇಕನ್ನೋ ಆಸೆ ನನಗಿಲ್ಲ ಅಂತ ಹೇಳ್ತಾನೆ. ಹೇ ಮಧುಸೂದನ ಅಂತಂತಾರೆ. ಮಧುಸೂದನ ಅನ್ನೋ ಪದಕ್ಕೆ ಮಧು ಅನ್ನುವ ರಾಕ್ಷಸನನ್ನು ಕೊಂದಂಥ ಅವನು ಮಧುಸೂದನ. ಹಾಗಾಗಿ ಮಧುಸೂದನ, ನೀನಾದರೆ ದೈತ್ಯರನ್ನು ಕೊಂದವನು, ಆದರೆ ನನ್ನ ಎದುರಿಗೆ ದ್ರೋಣಾಚಾರ್ಯರು, ಭೀಷ್ಮರು ಮತ್ತು ಕೃಪಾಚಾರ್ಯರು, ನನ್ನ ಅಜ್ಜಂದರು ಎಲ್ಲ ಇದ್ದಾರೆ. ಅವ್ರನ್ನ ಕೊಲ್ಲೋದ್ರಿಂದ ಏನು ಪ್ರಯೋಜನ ಆಗತ್ತೆ ಅಂತ ಹೇಳ್ತಾನೆ. ಆಚಾರ್ಯ ಅಂದರೆ ನನಗೆ ವಿದ್ಯೆ ಕೊಟ್ಟು ಬುದ್ಧಿ ಕೊಟ್ಟು ನನ್ನನ್ನು ಬೆಳೆಸಿ ನನ್ನನ್ನು ಯೋಗ್ಯನಾಗಿ ಮಾಡಿದಂಥವರು ನನ್ನ ಎದುರುಗಡೆಗಿದ್ದಾರೆ. ಪುತ್ರ ಅಂದರೆ ನಮ್ಮ ಮಕ್ಕಳು, ನಮ್ಮ ಅಣ್ಣ ತಮ್ಮಂದರು ಮಕ್ಕಳು ಎಲ್ಲರೂ ನಮ್ಮ ಎದುರುಗಡೆಗಿದ್ದಾರೆ.
ಪಿತಾಮಹ ಅಂತಂದರೆ ನಮ್ಮ ಅಜ್ಜಂದಿರು ತಂದೆಗೆ ಸಮಾನ, ನಮ್ಮ ತಂದೆಗೆ ಪೂಜ್ಯರಾದವರು, ನಮಗೆ ಇನ್ನೂ ಪರಮ ಪೂಜ್ಯರಾದವರು. ನಾವು ಅವರ ಸೇವೆ ಮಾಡಿ ಅವರನ್ನು ನೋಡ್ಕೊಳ್ಬೇಕೇ ಹೊರತಾಗಿ ಅವರನ್ನು ಕೊಲ್ಲಬಾರ್ದು ಅಂತ. ಮಾತುಲಹ ಅಂತಂದರೆ ತಾಯಿಯ ತಮ್ಮಂದಿರು, ಸಹೋದರರು, ಅವರು ತಾಯಿಯ ಸಮಾನ, ಅವ್ರಿಗೆ ನಾವು ಗೌರವ ಕೊಡಬೇಕಾಗತ್ತೆ, ಅವ್ರಿಗೆ ಪೂಜನೆ ಆಗಬೇಕು ಅಂತ ಹೇಳ್ತಾನೆ. ಹಾಗಾಗಿ ಇಲ್ಲಿ ನೋಡ್ತಾ ಹೋದರೆ 36ನೇ ಶ್ಲೋಕಕ್ಕೆ ಹೋಗುವ ಮೊದಲು ಅವನು ತನ್ನ ಎಲ್ಲ ಪ್ರೀತಿ ವಾತ್ಸಲ್ಯವನ್ನು ತೋರಿ, ನನಗೆ ತ್ರಿಲೋಕಗಳು ಸಿಕ್ಕರೂ ಕೂಡ ನನಗೆ ಇದು ಬೇಡ, ಆದರೆ ಈ ಯುದ್ಧದಿಂದ ಕೇವಲ ಪೃಥ್ವಿಗೆ ರಾಜನಾಗೋಕ್ಕೋಸ್ಕರ ನಾನು ನಮ್ಮವರನ್ನು ಕೊಂದು ಏನು ಮಾಡೋದಿದೆ, ನನಗೆ ಯಾವುದರ ಲೋಭನೂ ಇಲ್ಲ, ಆಸೆನೂ ಇಲ್ಲ, ಭೋಗಕ್ಕೆ ಬೇಕಾಗಿಲ್ಲ, ಹಾಗಾಗಿ ನನಗೆ ಈ ಯುದ್ಧ ಬೇಡ ಅಂತ ಹತಾಶನಾಗಿ ಪಲಾಯನಕ್ಕೆ ರೆಡಿಯಾಗ್ತಾನೆ. ಅಂದರೆ ಇಲ್ಲಿ ನಾವು ಅವನು ಯುದ್ಧಕ್ಕೆ ಹೋಗೋದ್ರ ಬದಲು ಯುದ್ಧ ಬಿಟ್ಟು ಯುದ್ಧ ತ್ಯಜಿಸಿ ಹೋಗಬೇಕು ಅನ್ನೋ ಮನಸ್ಸನ್ನು ತೋರಿಸ್ತಾ ಇದ್ದಾನೆ ಅಂತ ಗೊತ್ತಾಗತ್ತೆ. ಹಾಗಾಗಿ ನಾವು ಇದರಲ್ಲಿ ಈ 5 ಶ್ಲೋಕಗಳಲ್ಲಿ ಕಲಿಬೇಕಾಗಿದ್ದು ಬಹಳ ಮುಖ್ಯ. ಇವತ್ತಿನ ಪತ್ರಿಕೆಯಲ್ಲಿ ನೋಡಿದರೆ ಗೊತ್ತಾಗತ್ತೆ, ನಮ್ಮ ಸೈನಿಕರಿಗೆ ಇನ್ನು ಮೇಲೆ ಭಗವದ್ಗೀತೆಯ ಪ್ರವಚನವನ್ನು ಮಾಡ್ತಾ ಇದ್ದಾರೆ. ಕಾರಣ ಏನಂದರೆ, ಇಲ್ಲಿ ನಾವು ಎದುರುಗಡೆಗೆ ವೈರಿಗಳಿದ್ದಾಗ ಅವರನ್ನು ನಾಶ ಮಾಡೋಕ್ಕೆ ಹೋಗಬೇಕೇ ಹೊರತಾಗಿ ಅಲ್ಲಿಂದ ಪಲಾಯನ ಮಾಡಬಾರ್ದು ಅನ್ನೋದನ್ನು. ಇದು ಜನಸಾಮಾನ್ಯರು ಕೂಡ ತಮ್ಮ ಬದುಕಿನಲ್ಲಿ ಕಷ್ಟ ಬಂದಾಗ ಅದನ್ನು ಧೈರ್ಯದಿಂದ ಎದುರಿಸೋದನ್ನು ಕಲಿಬೇಕೇ ಹೊರತಾಗಿ ಅದರಿಂದ ಪಲಾಯನ ಮಾಡಬಾರ್ದು ಅನ್ನೋ ಮಾತು ಇಲ್ಲಿ ಇದೆ. ಶ್ರೀ ಕೃಷ್ಣ ಪ್ರಣಮಸ್ತು. ಪ್ರಣಾಮಃ.